ಪ್ರಿಯ ವೀಕ್ಷಕರೇ ನಮಸ್ಕಾರ. ಮೊದಲನೇದಾಗಿ ಸಮಸ್ತ ಕನ್ನಡ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 2025 ಜನವರಿ 14ನೇ ತಾರೀಕು ಮಂಗಳವಾರ ನಮಗೆಲ್ಲ ಅತಿ ಮುಖ್ಯ ಹಬ್ಬ ಮಕರ ಸಂಕ್ರಾಂತಿ. ಈ ಹಬ್ಬ ನಮಗೆ ಒಂದು ಸಂಭ್ರಮ. ಸಾಧಾರಣವಾಗಿ ಈ ಹಬ್ಬದ ದಿನ ಎಷ್ಟು ಸಡಗರ, ಎಷ್ಟು ಸಂತೋಷ, ಮನೆ ಮಂದಿಯಲ್ಲ ಎಲ್ಲರೂ ಕೂಡಿ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡು ತಿನ್ನೋದು, ಜೊತೆಯಲ್ಲಿ ಕಾಲ ಕಳೆಯೋದು, ಈ ರೀತಿ ಬಹಳ ಆನಂದಮಯ ದಿನ. ಆದರೆ ಒಂದು ಕಡೆ ದುಃಖಭರಿತವಾಗಿರುವಂಥ ವಿಷಯ ಏನಂದರೆ, ಕೆಲವರಲ್ಲಿ ಯಾವ ಸಂಭ್ರಮನೂ ಇರೋದಿಲ್ಲ. ಏನೋ ಕಷ್ಟಗಳು, ಅನಾರೋಗ್ಯ, ದುಡ್ಡಿನ ಸಮಸ್ಯೆ ಇತ್ಯಾದಿ. ಆದರೆ ನೋಡಿ ವೀಕ್ಷಕರೇ, ಈ ಪುಣ್ಯದ ದಿನ, ಇಂಥ ದಿನಗಳನ್ನ ದೇವರು ಯಾಕೆ ಸೃಷ್ಟಿ ಮಾಡ್ತಾನೆ ಅಂದರೆ, ಅದರಲ್ಲಿ ಕೆಲವು ಮುಹೂರ್ತಗಳು ಅಂತ ಬರುತ್ತೆ. ನಮ್ಮ ಕರ್ಮಾನುಸಾರವಾಗಿ ನಾವು ಕೆಲವು ಕಷ್ಟಗಳನ್ನ ಅನುಭವಿಸಲೇಬೇಕಾಗತ್ತೆ. ಅದಕ್ಕೆ ಪರಿಹಾರವಾಗಿ ಇಂಥ ದಿನಗಳನ್ನ ಪರಮಾತ್ಮ ಯಾಕೆ ಸೃಷ್ಟಿ ಮಾಡ್ತಾನೆ ಅಂದರೆ, ಆ ದಿನ ನಮ್ಮ ಋಷಿಮುನಿಗಳು ಹೇಳಿರುವಂಥ ಮಾರ್ಗದರ್ಶನದಲ್ಲಿ ಕೆಲವು ನಿರ್ದಿಷ್ಟ ಪರಿಹಾರಗಳನ್ನ ಸುಲಭವಾಗಿ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ದೂರ ಆಗುತ್ತೆ, ಕರ್ಮಗಳು ಕಳೆಯುತ್ತೆ. ಈ ಪುಣ್ಯದ ದಿನ ಕೆಲವು ಸರಳ ಹಣ ಖರ್ಚಾಗದೇ ಇರುವಂಥ ಪರಿಹಾರಗಳನ್ನು ಮಾಡಿಕೊಂಡ್ರೆ ಕಷ್ಟಗಳು ದೂರ ಆಗುತ್ತೆ. ಸಾಕ್ಷಾತ್ ಸೂರ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ಕಷ್ಟಗಳು ದೂರ ಆಗುತ್ತೆ. ನೋಡಿ ವೀಕ್ಷಕರೇ, ಈ ದಿನ ಬೆಳಗ್ಗೆ 9:03 ಬೆಳಗ್ಗೆ 10:48ವರೆಗೂ, ಅಂದರೆ 1 ಗಂಟೆ 45 ನಿಮಿಷಗಳ ಕಾಲ ಸಂಕ್ರಾಂತಿ ಮಹಾಪುಣ್ಯಕಾಲ ಅಂತ ಅದಕ್ಕೆ ಹೆಸರು. ಈ ಸಮಯದಲ್ಲಿ ಯಾರು ಪೂರ್ವಾಭಿಮುಖ ಸ್ನಾನದ ನಂತರ ಜ್ವಾಲಾ ಮಾರ್ತಾಂಡ ಸೂರ್ಯ ಪ್ರಕಾಶಕ ಶ್ಲೋಕವನ್ನು ನೋಡಿ, 2024 ಮಕರ ಸಂಕ್ರಾಂತಿ ಸಂಚಿಕೆಯಲ್ಲಿ ನಾನು ಕೊಟ್ಟ ಜ್ವಾಲಾ ಮಾರ್ತಾಂಡ ಮಂತ್ರ ಬೇರೆ, ಈಗ ನಾನು ಕೊಡ್ತಿರೋ ಶ್ಲೋಕ ಬೇರೆ. ಈ ಶ್ಲೋಕವನ್ನು ಯಾರು 54 ಬಾರಿ ಭಕ್ತಿಯಿಂದ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ಕೊಂಡು ಜಪಿಸ್ತಾರೋ ಅವರಿಗೆ ಸೂರ್ಯನಾರಾಯಣ ಸ್ವಾಮಿಯ ಆಶೀರ್ವಾದದಿಂದ ಜೀವನದಲ್ಲಿ 12 ವಾರಗಳಲ್ಲಿ, ಅಂದರೆ ಹೆಚ್ಚು ಕಮ್ಮಿ 3 ತಿಂಗಳಲ್ಲಿ ಕೆಲವು ಕಷ್ಟಗಳ ನಿವಾರಣೆ ಆಗಬಹುದು ಹಾಗೂ ಕೆಲವು ನ್ಯಾಯಬದ್ಧ ಇಷ್ಟಾರ್ಥಗಳು ಸಿದ್ಧಿಸಬಹುದು. ತಕ್ಕ ಮಟ್ಟಿಗಾದರೂ ಅದಾಗುತ್ತೆ. ಜ್ವಾಲಾ ಮಾರ್ತಾಂಡ ಪ್ರಕಾಶಕ ಶ್ಲೋಕ ಈ ರೀತಿ ಬರುತ್ತೆ. ವಿಕರ್ತನೋ ವಿವಸ್ವಾಂಶ್ಚ ಮಾರ್ತಾಂಡೋ ಭಾಸ್ಕರೋ ರವಿಃ ಲೋಕಪ್ರಕಾಶಕಃ ಶ್ರೀಮಾನ್ ಲೋಕ ಚಕ್ಷುರ್ಮಹೇಶ್ವರಃ ಲೋಕಸಾಕ್ಷಿ ತ್ರಿಲೋಕೇಶಃ ಕರ್ತ ಹರ್ತ ತಮಿಸ್ತ್ರಃ.
ತಪನ ಸ್ಥಾಪನಶ್ಚೈವ ಶುಚಿ ಸಪ್ತಾಶ್ವ ವಾಹನಃ, ಓಂ ಹ್ರಾಂ ಆದಿತ್ಯಾಯ ನಮಃ ಅಂತ ಬರುತ್ತೆ. ಇದು ಶ್ಲೋಕ ವೀಕ್ಷಕರೇ. ಮಕರ ಸಂಕ್ರಾಂತಿ ಅಂದರೆ ಮಕರ ರಾಶಿಗೆ ಸೂರ್ಯ ಸಂಕ್ರಮಣ, ಅಂದರೆ ಸೂರ್ಯ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥದ್ದು. ಅಲ್ಲಿಗೆ ಉತ್ತರಾಯಣ ಅಂದರೆ ಉತ್ತರ ಪುಣ್ಯಕಾಲ ಶುರು ಆಗುತ್ತೆ. ಇನ್ನು 7 ತಿಂಗಳು ಅಂದರೆ ಸೂರ್ಯ ಕಟಕ ರಾಶಿಗೆ ಪ್ರವೇಶ ಆಗೋವರೆಗೂ ಉತ್ತರಾಯಣ, ಆ ನಂತರ ದಕ್ಷಿಣಾಯನ ಶುರುವಾಗುತ್ತೆ. ಅಯನ ಅಂದರೆ ಋತು ಅಂತ, ಸೀಸನ್ ಅಂತ. ಕೆಲವು ಗ್ರಂಥಗಳ ಪ್ರಕಾರ ಹೆಣ್ಣು ಮಕ್ಕಳು ಈ ವರ್ಷ ಈ ದಿನ ಋತುಮತಿಯರಾದರೆ ಅವರ ಜೀವನದಲ್ಲಿ 24ನೇ ವಯಸ್ಸಿನ ಮೇಲೆ ಅವರಿಗೆ ಬಹಳ ಒಳ್ಳೆಯದಾಗುತ್ತೆ ಅಂತ ಕೆಲವು ಗ್ರಂಥಗಳಲ್ಲಿ ಹೇಳ್ತಾರೆ. ಸಂಕ್ರಾಂತಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಗ್ರಂಥಗಳು ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಕೊಡುತ್ತೆ. ಒಂದು ಕಡೆ ಕೆಲವು ಗ್ರಂಥಗಳು ಏನು ಹೇಳುತ್ತೆ ಅಂದರೆ, ಮಕರ ಸಂಕ್ರಾಂತಿ ದಿನ ಅಂದರೆ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ದಿನ ಸಾಕ್ಷಾತ್ ದುರ್ಗಾ ಮಾತೆ ಎರಡು ರಾಕ್ಷಸರನ್ನ ಅಂದರೆ ಕಿಂಕರಾಸುರ ಹಾಗೂ ಸಂಕರಾಸುರ ಅನ್ನೋ ರಾಕ್ಷಸರನ್ನ ಅವರಿಬ್ಬರ ಸಹೋದರನ ಸಂಹರಿಸ್ತಾಳೆ ಅಂತ. ಹೀಗಾಗಿ ಉತ್ತರ ಭಾರತದ ಕಡೆ ನಾನಾ ಕಡೆ ನಮ್ಮ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಅಲ್ಲಿನ ಜನ ಲೋಹರಿ ಅನ್ನೋ ಹಬ್ಬವನ್ನು ಆಚರಿಸ್ತಾರೆ. ನೋಡಿ ವೀಕ್ಷಕರೇ, ಮೂಲತಃ ಸಂಕ್ರಾಂತಿ ದಿನ ಚಳಿಗಾಲ ಮುಗಿದು ದಿನಮಾನದ ಸಮಯ ಹೆಚ್ಚುತ್ತೆ, ಚಳಿ ಕಾಲಕ್ರಮೇಣ ಕಡಿಮೆ ಆಗುತ್ತೆ ಅಂತ ನಮ್ಮ ಗ್ರಂಥಗಳಲ್ಲಿ ಹೇಳ್ತಾರೆ. ಆದರೆ ನೋಡಿ, ಅನ್ಫಾರ್ಚುನೇಟ್ಲಿ ಈಗ ನಾವು ನೋಡ್ತಾ ಇರೋ ಹಾಗೆ ಋತುಗಳೆಲ್ಲ ಬಹಳ ಬದಲಾವಣೆ ಆಗ್ಬಿಟ್ಟಿದೆ. ಯಾವಾಗ ಚಳಿ ಆಗುತ್ತೆ, ಯಾವಾಗ ಮಳೆ ಬರುತ್ತೆ, ಯಾವಾಗ ಸೆಕೆ ಆಗುತ್ತೆ ಅಂತ ಹೇಳೋಕ್ಕೆ ಕಷ್ಟ ಆಗ್ಬಿಟ್ಟಿದೆ. ಎಲ್ಲ ಸೀಸನ್ಸ್ ಎಲ್ಲ ಭಾಳ ಚೇಂಜ್ ಆಗಿಬಿಟ್ಟಿದೆ. ಇದು ಯಾತಕ್ಕೆ ಅಂದರೆ ಮನುಷ್ಯ ಪ್ರಕೃತಿಗೆ ತೋರಿಸಿರುವಂಥ ಅಗೌರವದಿಂದ. ಈ ಬಾರಿ ಸಂಕ್ರಾಂತಿ ದಿನ ಕೂಡ ಕೆಲವು ಗ್ರಹ ಸ್ಥಿತಿಗಳು ವಿಶೇಷವಾಗಿರುತ್ತೆ. ಜನವರಿ 14ನೇ ತಾರೀಕು ಮಧ್ಯಾಹ್ನ 2:36 ಒಂದು ಕುಂಡಲಿ ಹಾಕಿದಾಗ ಇದು ಪಂಚಾಂಗಗಳ ಪ್ರಕಾರ ಗ್ರಹ ಸ್ಥಿತಿಗಳು ಹೀಗಿರುತ್ತೆ. ವೃಷಭ ಲಗ್ನ, ಲಗ್ನದಲ್ಲಿ ವಕ್ರಗುರು, ತೃತೀಯದಲ್ಲಿ ಅಂದರೆ ಕರ್ಕದಲ್ಲಿ ಚಂದ್ರ ಹಾಗೂ ವಕ್ರ ನೀಚ ಕುಜ, ಪಂಚಮದಲ್ಲಿ ಅಂದರೆ ಕನ್ಯಾದಲ್ಲಿ ಕೇತು, ಅಷ್ಟಮದಲ್ಲಿ ಅಂದರೆ ಧನಸ್ಸಲ್ಲಿ ಬುಧ ಇರ್ತಾನೆ, ಮಕರದಲ್ಲಿ ಅಂದರೆ 9ನೇ ಮನೆಯಲ್ಲಿ ರವಿ ಇರ್ತಾನೆ, ದಶಮದಲ್ಲಿ ಅಂದರೆ 10ನೇ ಮನೆ ಕರ್ಮಸ್ಥಾನದಲ್ಲಿ ಶನಿ ಹಾಗೂ ರಾಹು, ಶನಿ ಹಾಗೂ ಶುಕ್ರ ಇರ್ತಾರೆ, ಮೀನದಲ್ಲಿ ಅಂದರೆ ಏಕಾದಶಿಯಲ್ಲಿ ರಾಹು ಇರ್ತಾನೆ. ಈ ಗ್ರಹಸ್ಥಿತಿಗಳ ಪ್ರಭಾವ ಒಂದು 8 ದಿನದವರೆಗೂ 3 ರಾಶಿಗಳ ಮೇಲೆ ಪರಿಣಾಮ ಬೀರುತ್ತೆ. ಕೇವಲ 8 ದಿನಗಳ ಕಾಲ. ಸಂಜೆ ಕಡೆಯ ಭಾಗದಲ್ಲಿ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಹಾಗೆಯೇ ಈ ಗ್ರಹಸ್ಥಿತಿಗಳ ಪ್ರಭಾವದಿಂದ ಈ ದಿನ ನಾನು ಈಗಾಗಲೇ ಹೇಳಿರೋ ಮಹಾಪುಣ್ಯ ಕಾಲದಲ್ಲಿ, ಅಂದರೆ ಬೆಳಗ್ಗೆ 9:03 ಬೆಳಗ್ಗೆ 10:48 ಒಳಗೆ ಯಾರು ಜ್ವಾಲಾ ಮಾರ್ತಾಂಡ ಸೂರ್ಯ ಪ್ರಕಾಶಕ ಶ್ಲೋಕವನ್ನು 54 ಬಾರಿ ಪೂರ್ವಾಭಿಮುಖ ನಿಷ್ಠೆಯಿಂದ ಜಪಿಸ್ತಾರೋ, ವೈಖಾರಿಯಲ್ಲಿ ಅಂದರೆ ಸ್ವಲ್ಪ ಸ್ಪಷ್ಟವಾಗಿ ಜೋರಾಗಿ ಹಾಗೆಯೇ ನಿಧಾನವಾಗಿ, ಅವರಿಗೆ ಜಗತ್ತಚಕ್ಷು ಶ್ರೀಮನ್ ಸೂರ್ಯನಾರಾಯಣ ಸ್ವಾಮಿಯ ಆಶೀರ್ವಾದ ಸಿಗುತ್ತೆ. ಹಾಗೆಯೇ ಈ ದಿನ ಯಾರು ನಾನು ಈ ಮುಂದೆ ಹೇಳುವಂಥ ಒಂದು ಸರಳವಾದ ಹಾಗೂ ವಿಶೇಷವಾದ ಪರಿಹಾರ ಮಾಡಿಕೊಳ್ತಾರೋ ಅವರ ಜೀವನ ಸಾರ್ಥಕವಾಗುತ್ತೆ, ಕರ್ಮಗಳು ಕಳೆಯುತ್ತೆ. ಯಾವಾಗಲೂ ನಮ್ಗೆ ಒಳ್ಳೆಯದಾಗಿ ಬಂದರೆ ನಮ್ಮ ಹಳೆ ಕರ್ಮಗಳು ಕರಗಬೇಕಾಗತ್ತೆ. ಕರ್ಮಸ್ಥಾನದಲ್ಲಿ ಶನಿ ಹಾಗೂ ಲಗ್ನಾಧಿಪತಿ ಶುಕ್ರ ಬಲಿಷ್ಠನಾಗಿರೋದ್ರಿಂದ ಈಗ ನಾನು ಹೇಳೋ ಪರಿಹಾರವನ್ನು ಕೂಡ ಮಾಡಿಕೊಂಡ್ರೆ ಕರ್ಮಗಳು ಕಳೆದು ಜೀವನದಲ್ಲಿ ಸಂತೋಷ ಹಾಗೂ ಸುಖ ಉಂಟಾಗುತ್ತೆ. ಶುಕ್ರ ಅಮ್ಮನವರನ್ನ ಸೂಚಿಸ್ತಾನೆ, ಹಾಗೆಯೇ ಶನಿ ಸಾಕ್ಷಾತ್ ಶಿವನನ್ನು ಸೂಚಿಸ್ತಾನೆ. ಮೊದಲನೇದಾಗಿ ಶಿವನಿಗೆ ಸಂಬಂಧಪಟ್ಟ ಹಾಗೆ ಒಂದು ಪರಿಹಾರ ತಿಳಿಸ್ತೀನಿ. ಈ ಪರಿಹಾರ ಸಂಕ್ರಾಂತಿ ದಿನ ಶುರು ಮಾಡಿಕೊಂಡ್ರೆ ಏನು ಫಲಗಳು ಸಿಗುತ್ತೆ ಅಂತಲೂ ತಿಳಿಸ್ತೀನಿ. ಹಾಗೆಯೇ ಯಾರಾದರೂ ಈ ದಿನ ಮಂತ್ರ ದೀಕ್ಷೆ ಪಡೆದ್ರೆ, ಅಂದರೆ ಅನಿರೀಕ್ಷಿತವಾಗಿ ಒಳ್ಳೆಯ ಗುರುಗಳಿಂದ ತಾನಾಗಿಯೇ ಮಂತ್ರೋಪದೇಶ ಆದರೆ ಅದು ಅವರು ಎಷ್ಟೋ ಜನ್ಮಗಳ ಪುಣ್ಯ ಅಂತ ಹೇಳಬೇಕಾಗತ್ತೆ. ಈಗ ನಾನು ನಿಮಗೆಲ್ಲ ಇಲ್ಲಿ ಪರಿಹಾರ ಸೂಚಿಸಿದರೆ ಇದು ಸಹ ಮಂತ್ರೋಪದೇಶ ಅಂತ ನೀವು ಭಾವಿಸಬಹುದು. ಖಂಡಿತವಾಗಿ ಅದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಅದು ಮಂತ್ರೋಪದೇಶ ಅಂತ ನೀವು ಭಾವಿಸೋದು ನಿಮಗೆ ಬಿಟ್ಟಿದ್ದು ವೀಕ್ಷಕರೇ. ಮಂತ್ರೋಪದೇಶ ಎದುರಿಗೆ ಆಗಬೇಕು ಅಂತಿಲ್ಲ, ಯಾವುದೇ ರೂಪದಲ್ಲಿ ಮಾಧ್ಯಮದ ಮೂಲಕವಾಗೋ ಅಥವಾ ಕನಸಲ್ಲೋ ಇದೆಲ್ಲ ಆದಾಗ ಅದು ಕೂಡ ಮಂತ್ರೋಪದೇಶ ಅಂತಲೇ ನಾವು ಭಾವಿಸಬಹುದು. ಇನ್ನು ಮಂತ್ರ ಪುರಶ್ಚರಣೆ ಶುರು ಮಾಡಿಕೊಂಡ್ರೆ, ಅಂದರೆ ಕೆಲವರು ಸಂಕಲ್ಪ ಮಾಡ್ಕೊಳ್ತಾರೆ ವೀಕ್ಷಕರೇ, ಏನಂದರೆ ಇಂತಿಷ್ಟು ದಿನ ನಾನು ಈ ಮಂತ್ರವನ್ನು ಇಂತಿಷ್ಟು ಬಾರಿ ಜಪಿಸ್ತೀನಿ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ತಾರೆ. ಉದಾಹರಣೆಗೆ ನೋಡಿ, ಮಹಾಮೃತ್ಯುಂಜಯ ಮಂತ್ರ ಇದೆಯಲ್ಲ, ಈ ಶುಭ ಮಕರ ಸಂಕ್ರಾಂತಿ ದಿನ ಶುರು ಮಾಡಿಕೊಂಡು ದಿನನಿತ್ಯ 50 ಬಾರಿ ಉತ್ತರಾಭಿಮುಖ ಒಂದು ನಿರ್ದಿಷ್ಟ ಸಮಯದಲ್ಲಿ, ಅಂದರೆ ಮುಂಜಾನೆ ಇರ್ಬೋದು ಅಥವಾ ಸಂಜೆ ಇರ್ಬೋದು ಅಥವಾ ಮಧ್ಯರಾತ್ರಿ ಇರ್ಬೋದು, ಅದು ನಿಮಗೆ ಸೇರಿದ್ದು, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಅದನ್ನು ಮಾಡ್ಕೋಬೋದು. 40 ದಿನಗಳು ಅಂದರೆ ದಿನಕ್ಕೆ 500 ಬಾರಿ ಮಾಡಿದಾಗ 40 ದಿನಕ್ಕೆ ಎಷ್ಟಾಗುತ್ತೆ? 20,000 ಆಗುತ್ತೆ.
ಇದು ಜಪಿಸಿದರೆ ಸಾಕ್ಷಾತ್ ಪರಮಶಿವನ ಆಶೀರ್ವಾದ ಖಂಡಿತವಾಗಿ ನಿಮಗೆ ದೊರೆಯುತ್ತೆ. ನಿಮಗೆ ಆ ಮಹಾಮೃತ್ಯುಂಜಯ ಮಂತ್ರದಿಂದ ರಕ್ಷಣೆ ಕೂಡ ಸಿಗುತ್ತೆ. ಆದಷ್ಟು ಮಟ್ಟಿಗೆ ಈ 40 ದಿನಗಳು ಬ್ರಹ್ಮಚರ್ಯ ಪಾಲನೆ ಮಾಡಿದರೆ ಓಜಸ್ ಶಕ್ತಿ ಉತ್ಪತ್ತಿಯಾಗುತ್ತೆ. ಮತ್ತು ಸಸ್ಯಾಹಾರ ಬಹಳ ಮುಖ್ಯ. ಮದ್ಯ ಸೇವನೆ ಹಾಗೂ ಧೂಮ್ರಪಾನದ ಚಟಗಳಿರೋರು ಇದನ್ನು ಮಾಡದೇ ಇದ್ದರೆ ಬಹಳ ಒಳ್ಳೆಯದು ವೀಕ್ಷಕರೇ. ಯಾಕೆಂದರೆ ಅವರಿಗೆ ಕೆಲವು ರೂಲ್ಸ್ ಫಾಲೋ ಮಾಡೋಕ್ಕೆ ಆಗೋದಿಲ್ಲ ಪಾಪ, ಅದಕ್ಕೆ ಅದು ಮಾಡದೇ ಇದ್ದರೆ ಒಳ್ಳೆಯದು. ಇನ್ನು ಸ್ತ್ರೀಯರು ಈ 40 ದಿನಗಳು ಒಟ್ಟಿಗೆ ಮಾಡೋಕ್ಕಾಗಿಲ್ಲ ಅಂದರೆ ಆ 4 ದಿನಗಳು ಬಿಟ್ಟು ಮತ್ತೆ 5ನೇ ದಿನದಿಂದ ಮಾಡ್ಕೋಬೋದು. ಜಾತಕದಲ್ಲಿ ಗಂಡಾಂತರಗಳು ಅಂದರೆ ಅಪಮೃತ್ಯುವಿನ ಭಯ ಇದ್ದರೆ, ವಿಚಿತ್ರ ಕಾಯಿಲೆಗಳಿಂದ ನರಳ್ತಾ ಇದ್ದರೆ ಪರಮಶಿವನ ಕೃಪೆಯಿಂದ ರೋಗ ಮುಕ್ತರಾಗ್ಬೋದು, ಶತ್ರು ಬಾಧೆಗಳು ದೂರ ಆಗ್ಬೋದು, ಹಾಗೆಯೇ ವಿಚಿತ್ರ ಕಷ್ಟಗಳು ದೂರ ಆಗ್ಬೋದು. ನೋಡಿ, ಎಷ್ಟೋ ಜನ ಕ್ಲೈಂಟ್ಸು ಇವಾಗ ನನ್ನ 47 ವರ್ಷದಿಂದ ನೋಡ್ತಾ ಇದ್ದೀನಿ, ಪದೇ ಪದೇ ಕೆಲವ್ರು ಏನು ಮಾಡ್ತಾರೆ ಅಂದರೆ ನನ್ನ ಹತ್ರ ಕನ್ಸಲ್ಟೇಷನ್ ಮಾಡಿಕೊಂಡಾಗ ಕೆಲವು ವಿಚಿತ್ರ ಅನುಭವಗಳ ಬಗ್ಗೆ ನನ್ನ ಹತ್ರ ಮಾತಾಡ್ತಾರೆ. ಯಾವ ರೀತಿ ಅಂದರೆ, ಮಲಗಿರುವಾಗ ಮಧ್ಯರಾತ್ರಿ ಯಾರೋ ಅವ್ರ ಮೈ ಮೇಲೆ ಕೂತ್ಕೊಂಡ ಹಾಗೆ, ಕೆಟ್ಟ ಮಾತುಗಳನ್ನ ಆಡಿದ ಹಾಗೆ, ಕತ್ತು ಹಿಸಗದ ಹಾಗೆ, ಈ ಥರ ಅನುಭವಗಳು, ಕಿವಿಯಲ್ಲಿ ಗುಂಗುಟ್ಟೋದು, ಏನೇನೋ ವಿಚಿತ್ರ ವಿಚಿತ್ರ ಅನುಭವಗಳ ಬಗ್ಗೆ ಹೇಳ್ತಾರೆ ವೀಕ್ಷಕರೇ. ಇವರೆಲ್ಲನೂ ಬುದ್ಧಿವಂತರೇ, ನನ್ನ ಹತ್ರ ಬರೋರು, ಬುದ್ಧಿ ಇರೋರು, ಸಾಮರ್ಥ್ಯ ಇರೋರು, ಇಂಥವ್ರೆ ಬರೋದು. ಎಲ್ಲರೂ ಸುಳ್ಳು ಹೇಳ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ನನ್ನ ಅನುಭವದಲ್ಲಿ ಈ ಥರ ಕೆಲವು ಕೇಸಸ್ ನಾನು ಸ್ಟಡಿ ಮಾಡಿದಾಗ ಅದು ಅವರ ಮಾನಸಿಕ ಅಸ್ವಸ್ಥತೆಯಿಂದನೂ ಆಗಿರಬಹುದು. ಆದರೆ ನೋಡಿ ವೀಕ್ಷಕರೇ, ಇನ್ನೂ ಕೆಲವು ಕೇಸಸ್ಸಲ್ಲಿ ಕಾರಣಗಳು ಸಿಗೋದಿಲ್ಲ. ನೋಡಿ, ಎಲ್ಲದಕ್ಕೂ ವಿಜ್ಞಾನ ಉತ್ತರ ಕೊಡೋಕ್ಕಾಗೋದಿಲ್ಲ. ಇದಕ್ಕೆ ದೈವನೇ ನಮ್ಗೆ ಉತ್ತರ ಕೊಡಬೇಕಾಗತ್ತೆ. ಹೀಗಾಗಿ ಈ ರೀತಿ ಯಾರು ಬಾಧಿತರಾಗಿರ್ತಾರೋ ಅವರು ಈ ಪರಿಹಾರ ಪ್ರತ್ಯೇಕವಾಗಿ ಈ ದಿನ ಶುರು ಮಾಡಿಕೊಂಡ್ರೆ ಬಹಳ ಉಪಯುಕ್ತ ಆಗುತ್ತೆ. ಇದೆಲ್ಲ ಕೆಲವು ಆಧಾರಿತ ಗ್ರಂಥಗಳ ಪ್ರಕಾರ ನಾವು ತಿಳ್ಕೋಬಹುದು. ಮಹಾಮೃತ್ಯುಂಜಯ ಮಂತ್ರ ಈ ರೀತಿ ಬರುತ್ತೆ ನೋಡಿ ವೀಕ್ಷಕರೇ. ಇವಾಗ ಈ ಮಂತ್ರ ನಾನು ನಿಧಾನವಾಗಿ ಹೇಳ್ತೀನಿ, ಸ್ವಲ್ಪ ಸ್ವಲ್ಪನೇ ಹೇಳ್ತೀನಿ. ಒಂದೊಂದು ಬಾರಿ ಆದಮೇಲೆ ಒಂದೆರಡು ಸೆಕೆಂಡ್ ನಿಲ್ತೀನಿ, ಆವಾಗ ನೀವು ರಿಪೀಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಉಪದೇಶ ಆದಂಗೆ ಅದಾಗುತ್ತೆ. ಈಗ ಶುರು ಮಾಡ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ನಾನು ಒಂಚೂರು ಒಂದು ಫ್ಯೂ ಸೆಕೆಂಡ್ಸ್ ಬಿಡ್ತೀನಿ, ಆವಾಗ ನೀವು ರಿಪೀಟ್ ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಹೇಳ್ಕೊಳ್ಳಿ. ಪುಷ್ಟಿವರ್ಧನಂ ಉರ್ವಾರು ಕಮಿವ ಬಂಧನಾನ್ ಮೃತ್ಯೋರ್ ಮುಕ್ಷೀಯ ಮಾಮೃತಾತ್. ಒಂದ್ಸತಿ ಹೇಳ್ಕೊಂಡಿರ್ತ ಅನ್ಸುತ್ತೆ. ಈಗ ನಾನು ಜೋರಾಗಿ ಹೇಳ್ತೀನಿ, ನಿಧಾನವಾಗಿ ಇನ್ನೊಂದ್ಸತಿ ಹೇಳ್ತೀನಿ, ದಯವಿಟ್ಟು ಫಾಲೋ ಮಾಡಿ, ಮತ್ತೆ ನೀವು ರಿಪೀಟ್ ಮಾಡ್ಕೊಳ್ಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರು ಕಮಿವ ಬಂಧನಾನ್ ಮೃತ್ಯೋರ್ ಮುಕ್ಷೀಯ ಮಾಮೃತಾತ್. ಈಗ ಎರಡು ಬಾರಿ ಆಗಿದೆ ವೀಕ್ಷಕರೇ, ಇನ್ನೊಂದು ಸರ್ತಿ ಹೇಳಿದ್ರೆ ಅದು ನಿಮ್ಗೆ ಉಪದೇಶ ಆಗುತ್ತೆ. ಇನ್ನೊಂದು ಸರ್ತಿ ಹೇಳ್ತೀನಿ, ರಿಪೀಟ್ ಮಾಡಿಕೊಳ್ಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರು ಕಮಿವ ಬಂಧನಾನ್ ಮೃತ್ಯೋರ್ ಮುಕ್ಷೀಯ ಮಾಮೃತಾತ್. ಈಗ ತಮಗೆಲ್ಲ ಉಪದೇಶ ಆಗಿದೆ. ಬರೀ ನೀವು ಈ ಸಂಕ್ರಾಂತಿ ದಿನ ಉಪದೇಶ ಆಗಿದೆ ಅಂತ ಅನ್ಕೋಬೇಡಿ. ಇವಾಗ ನೀವು ಯಾವಾಗ ನೋಡ್ತಿರೋ ಪ್ರೋಗ್ರಾಮು ಆವತ್ತೇ ನಿಮಗೆ ಶುಭ ದಿನ ಅಂದ್ಕೊಂಡು ನೀವು ಅದನ್ನು ಸಂಕ್ರಾಂತಿ ದಿನ ಶುರು ಮಾಡ್ಕೋಬೋದು, ಇಲ್ಲ ಮೊದಲು ಶುರು ಮಾಡ್ಕೋಬೋದು. ಅಲ್ಲಿ ಇನ್ನೊಂದು ವಿಷಯ ಅಂದರೆ, ಬಹಳ ಜನ ಈ ಮಂತ್ರನ ತಪ್ಪು ರೀತಿಯಲ್ಲಿ ಹೇಳ್ಕೊಡ್ತಾರೆ, ತಪ್ಪು ತೋರಿಸ್ತಾರೆ. ಏನಂದರೆ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಅಂತಾರೆ. ಅದು ಬಂಧನಾತ್ ಅಲ್ಲ, ಬಂಧನಾನ್ ಮೃತ್ಯೋರ್ ಮುಕ್ಷೀಯಮಾಮೃತಾತ್. ಇನ್ನು ಶುಕ್ರನಿಗೆ ಅಧಿಪತಿ ಅಮ್ಮನವರು. ಈ ದಿನ ಕರೆಕ್ಟಾಗಿ ಗಮನಿಸಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಸಂಜೆ ಸೂರ್ಯಾಸ್ತಮದ ಹೊತ್ತಿಗೆ, ಅಂದರೆ ಸಂಜೆ 5 ಗಂಟೆಯಿಂದ 7 ಗಂಟೆ ಸಾಧಾರಣ ಇದು ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ. ಸ್ನಾನ ಮಾಡಿಕೊಂಡು ಈಗ ನಾನು ಹೇಳುವ ಈ ಸುಲಭವಾದ ವಿಶೇಷವಾದ ಪರಿಹಾರ ಖಂಡಿತವಾಗಿ ಮಾಡಿಕೊಳ್ಳಿ. ನಿಮ್ಮಲ್ಲಿ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇದು ಬಹಳ ಅಥವಾ ಅಪರೂಪದ ಮುಹೂರ್ತ ಇದು. ಒಂದು ಕೆಂಪು ವಸ್ತ್ರದಲ್ಲಿ ಮೊದಲೇ ಅದೆಲ್ಲ ಸಿದ್ಧಪಡಿಸಿ ಇಟ್ಕೊಂಡಿರಿ. ಹೊಸ ಕೆಂಪು ಯಾಕಂದರೆ ಕರ್ಚೀಫ್ ಸೈಜ್ ಅಂತ ಇಟ್ಕೊಳ್ಳಿ. 9 ಬಟ್ಲಡಿಕೆ ಹಾಗೂ 9 ಅರಿಶಿಣದ ತುಂಡುಗಳನ್ನಿಟ್ಟು ಅದನ್ನು ಆ ಕೆಂಪು ಬಟ್ಟೆಯಲ್ಲಿ ಸುತ್ತಿ, ಆ ಒಂದು ಕೆಂಪು ದಾರದಲ್ಲಿ ಸುತ್ತಿ, ಆ ದಾರಕ್ಕೆ 3 ಗಂಟೆ ಹಾಕಿ ಮನೆಯ ಈಶಾನ್ಯ ಭಾಗದಲ್ಲಿ, ಅಂದರೆ ಉತ್ತರ ಹಾಗೂ ಪೂರ್ವ ಎಲ್ಲಿ ಸೇರ್ಕೊಡ್ತೋ ಅದು ಈಶಾನ್ಯ ಭಾಗತ್ತೆ, ಒಂದು ಸಣ್ಣ ಹಲಿಗೆ ತುಂಡಿನ ಮೇಲೆ ಅಥವಾ ಸ್ಮಾಲ್ ವುಡನ್ ಸ್ಟೂಲ್ ಇದ್ರೆ ಅದ್ರ ಮೇಲೆ, ಅಥವಾ ನಿಮ್ಮ ವಾರ್ಡ್ರೋಬಲ್ಲಿ ಜಾಗ ಇದ್ದರೆ ವುಡನ್ ಪ್ಲ್ಯಾಟ್ಫಾರ್ಮ್ ಮೇಲೆ ಹೈಟಲ್ಲಿ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಬೇರೆ ಯಾವುದು ವಸ್ತುಗಳು ಅಲ್ಲಿ ಇರಬಾರ್ದು, ತಾಕಬಾರ್ದು. 40 ದಿನಗಳ ಕಾಲ ಹಾಗೆ ಇಟ್ಟಿರಬೇಕು. ಈ 40 ದಿನಗಳು ಬೆಳಗ್ಗೆ ಸ್ನಾನದ ನಂತರ ಉತ್ತರಾಭಿಮುಖ ಈ ಸೂರ್ಯ ಲಕ್ಷ್ಮೀ ಮಂತ್ರವನ್ನು 40 ಬಾರಿ ಜಪಿಸಿ. ಇದಕ್ಕೆ ಹೆಸರು ಸೂರ್ಯ ಲಕ್ಷ್ಮೀ ಮಂತ್ರ ಅಂತ. ಈ ಮಂತ್ರ ಹೀಗಿರುತ್ತೆ: ಓಂ ಶ್ರೀಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ ಅಂತ. ಸೊ ಏಕಾಗ್ರತೆಯಿಂದ ಓಂ ಶ್ರೀಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ ಅಂತ ಇದನ್ನು 40 ಬಾರಿ ಜಪಿಸಿ. ಈಗಾಗಲೇ ನಾನು ಹೇಳಿದ ಹಾಗೆ ಈ ಮಂತ್ರಕ್ಕೆ ಸೂರ್ಯಲಕ್ಷ್ಮಿ ಮಂತ್ರ ಅಂತ ಹೆಸರು. 40 ದಿನಗಳ ನಂತರ ಆ ಬಟ್ಟೆಯನ್ನು ಮನೆಯಲ್ಲಿ ಗಿಡದ ಪಾತಿ ಇದ್ದರೆ ಅಲ್ಲಿ, ಅಥವಾ ಒಂದು ಪಾಟ್ ಇದ್ದರೆ ಇಟ್ಕೊಂಡಿದ್ರೆ ನೀವು ಅಲ್ಲಾದರೂ ಸರಿ ಮಣ್ಣಲ್ಲಿ ಹೂತು ಬಿಡಿ, ಅಲ್ಲಿಗೆ ಅದನ್ನು ಮರೆತು ಬಿಡಿ. ಹೀಗೆ ಮಾಡಿದರೆ 7 ತಿಂಗಳಲ್ಲಿ ಮನೆಯಲ್ಲಿ ನಿಂತೋಗಿರೋ ಶುಭ ಕಾರ್ಯ ನಡೀಬಹುದು. ಉದಾಹರಣೆಗೆ ಗೃಹ ಪ್ರವೇಶ ಇರ್ಬೋದು, ಅಕ್ಷರಾಭ್ಯಾಸ ಇರ್ಬೋದು, ಮುಂಜಿ ಇರ್ಬೋದು, ಮದುವೆ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ನಾಮಕರಣ ಇರ್ಬೋದು, ಸೀಮಂತ ಇರ್ಬೋದು, ಕೇಶಮುಂಡನೆ ಇರ್ಬೋದು. ಇದು ಏನಾದರೂ ಸರಿ ಹಣದ ಸಮಸ್ಯೆಗಳು ದೂರ ಆಗುತ್ತೆ. ನೌಕರಿಯಲ್ಲಿ ಸಮಸ್ಯೆಗಳಿದ್ದರೆ ಅದು ಕೂಡ ದೂರ ಆಗುತ್ತೆ. ಯಾರು ನೌಕರಿ ಕಳ್ಕೊಂಡಿದ್ರೆ ಅವ್ರಿಗೆ ನೌಕರಿ ಸಿಗುವಂಥ ಸಾಧ್ಯತೆಯೂ ಇರುತ್ತೆ. ಪ್ರತ್ಯೇಕವಾಗಿ ನ್ಯಾಯಬದ್ಧ ಹಣದ ಸಮಸ್ಯೆಗಳಿಗೆ ಇದು ಅದ್ಭುತವಾದ ಪರಿಹಾರ ವೀಕ್ಷಕರೇ. ಆಮೇಲೆ ಇನ್ನೊಂದು, ಏನೋ ಒಂದು ರೀತಿಯಲ್ಲಿ ಅಮ್ಮನವರ ಆಶೀರ್ವಾದದಿಂದ ಖಂಡಿತವಾಗಿ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಇನ್ನು ಇದೇನದ ಗ್ರಹಸ್ಥಿತಿಯಿಂದ 3 ರಾಶಿಗಳ ಮೇಲೆ ಪರಿಣಾಮಗಳು ಈ ರೀತಿ ಬೀರ್ಬೋದು. ಇದನ್ನು ಮತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ಕೇವಲ 3 ರಾಶಿಗಳಿಗೆ ಮಾತ್ರ, ಹೆಚ್ಚು ಕಡಿಮೆ ಒಂದು ವಾರದವರೆಗೆ ಅಂತ ಇಟ್ಕೊಳ್ಳಿ, ಅಂದರೆ ಜನವರಿ 22ನೇ ತಾರೀಕುವರೆಗೂ ಅಂತ ಇಟ್ಕೊಳ್ಳಿ ಈ ಸಂಕ್ರಾಂತಿಯ ಗ್ರಹಸ್ಥಿತಿಗಳ ಪರಿಣಾಮ. ಇದನ್ನು ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಅಫ್ಕೋರ್ಸ್ ಈಗ ನಾನು ಹೋದ ಸಂಚಿಕೆಯಲ್ಲಿ, ಅಂದರೆ ಹೊಸ ವರ್ಷ 2025 ಸಂಚಿಕೆಯಲ್ಲಿ ಎಲ್ಲ ರಾಶಿ ಫಲಗಳು ದೀರ್ಘವಾಗಿ ಕೊಟ್ಟಿದ್ದೀನಿ. ಹೆಚ್ಚಿನ ಪ್ರಮಾಣದಲ್ಲಿ 2025 ರಾಶಿ ಫಲಗಳು ಕೊಟ್ಟಿದ್ದಲ್ಲ, ಅದು ಹೆಚ್ಚಾಗಿ ನಡೆಯುತ್ತೆ. ಇದು ಇಂಟರ್ಸ್ಪರ್ಸ್ಡ್ ಅಂತ ಹೇಳಿ ಮಧ್ಯದಲ್ಲಿ ಒಂಚೂರು ನಡ್ಕೊಳ್ಳುತ್ತೆ. ಮೊದಲನೇ ರಾಶಿ ಅಫೆಕ್ಟ್ ಆಗೋದು ಕರ್ಕಾಟಕ ರಾಶಿ. ರಾಶಿಯಾಧಿಪತಿ ಚಂದ್ರ ರಾಶಿಯಲ್ಲಿದ್ದರೆ ಒಳ್ಳೆಯದೇ, ಆದರೆ ರಾಶಿಯಲ್ಲೇ ಕುಜ ಕೂಡ ವಕ್ರ ಹಾಗೂ ನೀಚತ್ವ ಹೊಂದಿರೋದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಒತ್ತಡಗಳು ಹೆಚ್ಚಿರುತ್ತೆ. ಕೆಲವರಿಗೆ ಅನೀಮಿಕ್ ಕಂಡೀಷನ್ಸ್ ಉಂಟಾಗ್ಬೋದು. ಲೋ BP ಇರೋರು ಹೆಚ್ಚಿನ ಜಾಗ್ರತೆ ವಹಿಸಬೇಕು.
ಆನಂತರ ರಸ್ತೆಯಲ್ಲಿ ಹಾಗೂ ನದಿ ಕೆರೆಗಳ ಹತ್ರ ಹಾಗೂ ಮನೆಯಲ್ಲೂ ಸಹ ಅಡುಗೆ ಮನೆ ಹಾಗೂ ಬಾತ್ರೂಮಲ್ಲಿ ಕೂಡ ಬೆಂಕಿ ಹಾಗೂ ವಿದ್ಯುತ್ತಿಂದ ತೊಂದರೆಗಳುಂಟಾಗುವಂಥ ಸಾಧ್ಯತೆ ಇರುತ್ತೆ. ಒಂದು ಶಾರ್ಟ್ ಸರ್ಕ್ಯೂಟ್ ಮತ್ತೊಂದು ಮರಳೊಂದು ಆಗ್ಬೋದು. ತೃತೀಯದಲ್ಲಿ ಕೇತು ಇದ್ದರೆ ಪುಣ್ಯಕ್ಷೇತ್ರ ದರ್ಶನ ಅಥವಾ ಅನಿರೀಕ್ಷಿತವಾಗಿ ಒಂದು ದೇವಾಲಯಕ್ಕೆ ಹೋಗೋ ಅದೃಷ್ಟನೂ ಉಂಟಾಗ್ಬೋದು. ಎಷ್ಟೋ ಸತಿ ಪ್ಲ್ಯಾನ್ ಮಾಡಿರಲ್ಲ ನಾವು, ಅವಾಗ ಸಡನ್ನಾಗಿ ಯಾರೋ ಕರೀತಾರೆ, ನಾವು ದೇವಾಲಯಕ್ಕೆ ಹೋಗಿ ಬರ್ತೀವಿ, ಅದನ್ನು ಅದೃಷ್ಟ ಅಂತಲೇ ಭಾವಿಸಬೇಕಾಗುತ್ತೆ. ಷಷ್ಠದಲ್ಲಿ ಬುಧ ಇದ್ದರೆ ಬೆನ್ನಲ್ಲಿ ಏನೋ ಕರೆಂಟ್ ಹೊಡೆಯೋ ಅನುಭವ ಆಗ್ಬೋದು. ಮಧ್ಯ ಮಧ್ಯೆ ಕೆಲವರಿಗೆ ನರತಜ್ಞರ ಸಲಹೆ ಪಡ್ಕೊಂಡ್ರೆ ಒಳ್ಳೆಯದು. ಸ್ಟ್ರೆಸ್ಸಿಂದ ಇದಾಗುತ್ತೆ. ಸಪ್ತಮದಲ್ಲಿ ದ್ವಿತೀಯಾಧಿಪತಿ ರವಿ ಇದ್ದರೆ ಸ್ವಲ್ಪ ಅನಿರೀಕ್ಷಿತ ಧನಲಾಭ. ಅಷ್ಟಮಾಧಿಪತಿ ಶನಿ ಅಷ್ಟಮದಲ್ಲಿರೋದು ಒಳ್ಳೆಯದೇ. ಹಾಗೇನೆ ಅಲ್ಲಿ ಶುಕ್ರ ಕೂಡ ಇರೋದ್ರಿಂದ ಅದು ಸ್ವಲ್ಪ ಮಟ್ಟಿಗೆ ತಾತ್ಕಾಲಿಕವಾಗಿ ಒಂದು ರಾಜಯೋಗ ಅಂತ ಹೇಳಬೇಕಾಗತ್ತೆ. ಸೊ ಏನಾದರೂ ಬೇರೆ ಥರ ಒಳ್ಳೆಯದಾಗ್ಬೋದು. ಮತ್ತು ಜನರಲಾಗಿ ನಾನು ನೋಡಿದ ವಿಷಯ, ಸಪ್ತಮದಲ್ಲಿ ರವಿ ಇದ್ದರೆ ಏನಾಗುತ್ತೆ ಅಂದರೆ ಸುಮಾರು ಮೆಜಾರಿಟಿ ಆಫ್ ಕೇಸಸಲ್ಲಿ ಈ ನಾನು ಹೇಳ್ತಿದ್ರು ರಾಶಿ ಫಲಗಳು ಗೋಚಾರದ ಮೇಲೆ ಹೇಳ್ತಾ ಇರೋದು, ಜಾತಕದಲ್ಲಿರುವಂಥದ್ದೆಲ್ಲ. ಪತಿ ಅಥವಾ ಪತ್ನಿಗೆ ಹಲ್ಲಿಗೆ ಏಟು ಬೀಳ್ಬೋದು, ಏನೋ ತಗಲ್ಸ್ಕೊಳ್ಳೋದಾಗುವಂಥ ಸಾಧ್ಯತೆ ಇರುತ್ತೆ. ಪಿತೃಸ್ಥಾನದಲ್ಲಿ ರಾಹು ಇದ್ದರೆ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರು ಇರುತ್ತೆ. ವಕ್ರ ಗುರು ಲಾಭದಲ್ಲಿದ್ದರೆ ಅಂದರೆ ಏಕಾದಶಿ ಸ್ಥಾನದಲ್ಲಿ ವಿದ್ಯಾರ್ಥಿಗಳಿಗೆ ಶುಭ ಉಂಟಾಗುತ್ತೆ. ಇಷ್ಟನ್ನು ಕಟಕ ರಾಶಿಗೆ ಸಂಬಂಧಪಟ್ಟಿದ್ದು. ಈಗ ಎರಡನೇ ರಾಶಿ ಯಾವ್ದು ಎಫೆಕ್ಟ್ ಆಗೋದ್ರೆ ತುಲಾ. ಯಾಕಂದರೆ ಕುಜ ಚತುರ್ಥ ದೃಷ್ಟಿಯಿಂದ ರಾಶಿ ಮೇಲೆ ದೃಷ್ಟಿ ಹಾಕ್ತಾನೆ. ರಾಶಿ ಮೇಲೆ ವಕ್ರ ನೀಚ ಕುಜನ ಚತುರ್ಥ ದೃಷ್ಟಿಯಿಂದ ಕುಜ ಎರಡನೇ ಅಧಿಪತಿ ಆಗಿರೋದ್ರಿಂದ ತುಲಾ ರಾಶಿಗೆ ಸ್ವಲ್ಪ ಬಾಯಲ್ಲಿ ಹುಣ್ಣಾಗುವಂಥದ್ದು, ಪದೇ ಪದೇ ನಾಲಿಗೆ ಕಚ್ಕೊಳ್ಳೋದು, ಗೊತ್ತಿಲ್ಲದೆ ವಿಪರೀತ ಖಾರ ತಿನ್ಬಿಡೋದು, ಮೆಣಸಿನ್ಕಾಯಿ ತಿನ್ಬಿಡೋದು, ಈ ರೀತಿ ಅನುಭವಗಳು ಸ್ವಲ್ಪ ಆಗ್ಬೋದು. ಆದರೆ ರಾಶ್ಯಾಧಿಪತಿ ಶುಕ್ರ ಪಂಚಮದಲ್ಲಿ ಪಂಚಮಾಧಿಪತಿ ಶನಿ ಜೊತೆ ಬಲಿಷ್ಠನಾಗಿರೋದ್ರಿಂದ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ. ಕೆಲವು ಹಿಂದಿನ ಆಸೆ ಆಕಾಂಕ್ಷೆಗಳೇನಿರುತ್ತೆ ಅದೆಲ್ಲ ಕೆಲವು ಈಡೇರ್ಬೋದು. ತೃತೀಯದಲ್ಲಿ ಬುಧ ಇದ್ದರೆ ಅಕ್ಕ ಅಥವಾ ತಂಗಿಯ, ಇಲ್ಲ ಅಣ್ಣ ಅಥವಾ ತಮ್ಮ ಬರಲ್ಲ, ಅಕ್ಕ ಅಥವಾ ತಂಗಿಯ ಯೋಗಕ್ಷೇಮಕ್ಕೆ ಅಷ್ಟು ಒಳ್ಳೆಯದಲ್ಲ. ಚತುರ್ಥದಲ್ಲಿ ಲಾಭಾಧಿಪತಿ ರವಿ ಇದ್ದರೆ ಪ್ರಾಪರ್ಟಿ ಮ್ಯಾಟರ್ಸ್ ಸಂಬಂಧಪಟ್ಟ ಕೆಲಸಗಳು ಕೂಡ ಸ್ವಲ್ಪ ಅನುಕೂಲ ಉಂಟು ಮಾಡಬಹುದು. ಷಷ್ಠದಲ್ಲಿ ರಾಹು ಇದ್ದರೆ ಪದೇ ಪದೇ ಹೊಟ್ಟೆ ಕೆಡ್ಬೋದು, ಗ್ಯಾಸ್ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಇನ್ನು ಕೆಲವರಿಗೆ ಹೊಟ್ಟೆಯಲ್ಲಿ ವರ್ಮ್ಸ್ ಅಂದರೆ ಅದರಿಂದ ಮುಜುಗರ ಆಗುತ್ತೆ, ಬಹುಶಃ ಜಂತುಹುಳ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಕಂಡು ಕಂಡು ಕಡೆ ಎಲ್ಲ ತಿಂತಾ ಇದ್ದರೆ ಆ ರೀತಿಯಲ್ಲಿ ಆಗುತ್ತೆ. ಅಷ್ಟಮದಲ್ಲಿ ವಕ್ರ ಗುರು ಇರೋದ್ರಿಂದ ಸ್ವಲ್ಪ ಖರ್ಚು ಹೆಚ್ಚು. ಇಷ್ಟನ್ನು ತುಲಾರಾಶಿಗೆ ಸಂಬಂಧಪಟ್ಟಿದ್ದು ವೀಕ್ಷಕರೇ. ನೆಕ್ಸ್ಟ್ ಅಫೆಕ್ಟ್ ಆಗೋದು ಮಕರ ರಾಶಿಗೆ. ರಾಶಿಯ ಮೇಲೆ ವಕ್ರ ನೀಚ ಕುಜನ ದೃಷ್ಟಿ ಇದ್ದರೆ ಪದೇ ಪದೇ ಮೈಕೈ ನೋವು, ಕಾರಣ ಇಲ್ಲದೆ ಮೈಕೈ ನೋವು ಶುರುವಾಗುತ್ತೆ, ಮೂಳೆಗಳಲ್ಲಿ ನೋವಿರುತ್ತೆ.
ಬ್ಲಡ್ ಪ್ಯಾರಾಮೀಟರ್ಸು ಸ್ವಲ್ಪ ಏರುಪೇರಾಗ್ಬೋದು. ಆದರೆ ಕುಜ ಲಾಭಾಧಿಪತಿ ಆಗೋದ್ರಿಂದ ಧನ ಲಾಭ ಕೂಡ ಇರುತ್ತೆ. ಧನುಸ್ಸಲ್ಲಿ ಷಷ್ಠಾಧಿಪತಿ ಬುಧ ಇದ್ದರೆ ಮೇರುದಂಡ ಅಂದರೆ ಬೆನ್ನಲ್ಲಿ ನೋವು ಹಾಗೂ ಸ್ವಲ್ಪ ಮುಜುಗರ, ಹಾಗೆಯೇ ನರಗಳ ದೌರ್ಬಲ್ಯದಿಂದ ಸ್ವಲ್ಪ ಒಂಚೂರು ಮುಜುಗರ ಆಗ್ತಾ ಇರುತ್ತೆ. ಅಷ್ಟು ಸುಖಮಯ ನಿದ್ದೆ ಬರಲ್ಲ. ರವಿ ಜನ್ಮರಾಶಿಯಲ್ಲಿರೋದ್ರಿಂದ ದೇಹದಲ್ಲಿ ಪಿತ್ತದ ಉತ್ಪತ್ತಿ ಹೆಚ್ಚು, ಹಾಗೆಯೇ ಸ್ವಲ್ಪ ಬಲಗಣ್ಣಲ್ಲಿ ಏನೋ ನೋವು ಉಂಟಾಗ್ಬೋದು. ಹಾಗೆ ಆನಂತರ ಅದು ಸರಿ ಹೋಗ್ಬಿಡುತ್ತೆ. ಆದರೆ ಸರಿಯಾಗಿರೋ ಕಣ್ಣಿನ ವೈದ್ಯರ ಸಲಹೆ ಪಡ್ಕೊಂಡ್ರೆ ಅದು ಬಹಳ ಒಳ್ಳೆಯದು. ದ್ವಿತೀಯದಲ್ಲಿ ರಾಶ್ಯಾಧಿಪತಿ ಶನಿ ಮೇಲೆ ಕುಜನ ಅಷ್ಟಮ ದೃಷ್ಟಿ ಇದೆ ಹಾಗೂ ಶುಕ್ರ ಕೂಡ ದ್ವಿತೀಯದಲ್ಲೇ. ಏನೋ ಒತ್ತಡಗಳು ಇರುತ್ತೆ, ಅಂದರೆ ಬಟ್ ಆರ್ಥಿಕವಾಗಿ ಲಾಭ ಇರುತ್ತೆ. ತೃತೀಯದಲ್ಲಿ ರಾಹು ಇದ್ದರೆ ಒಡ ಹುಟ್ಟಿದವ್ರ ಜೊತೆ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಪಂಚಮದಲ್ಲಿ ಗುರು ಇದ್ದರೆ ಪಂಚಮಾಧಿಪತಿ ಶುಕ್ರ ಬಲವಾಗಿರೋದ್ರಿಂದ ಮಕ್ಕಳ ವಿಷಯದಲ್ಲಿ ಒಳ್ಳೆಯದೇ. ಆದರೆ ಕುಜನ ಅಷ್ಟಮ ದೃಷ್ಟಿ ಪಂಚಮಾಧಿಪತಿ ಶುಕ್ರನ ಮೇಲೂ ಇರೋದ್ರಿಂದ ಮಕರ ರಾಶಿಯವರ ಮಕ್ಕಳು ರಸ್ತೆಯಲ್ಲಿ ಓಡಾಡಬೇಕಾದ್ರೆ ಬಹಳ ಹೆಚ್ಚಿನ ಜಾಗ್ರತೆ ವಹಿಸಬೇಕು, ನಿರ್ಲಕ್ಷ್ಯ ಮಾಡಬಾರ್ದು. ಇನ್ನು ಈ ಮೂರು ರಾಶಿಯವರು ಮಾತ್ರ ಅಲ್ಲ, ಹಾಗೂ ಎಲ್ಲ ರಾಶಿಯವರು ಕೂಡ ನಾನು ಈಗಾಗಲೇ ಹೇಳಿರೋಂಥ ಪರಿಹಾರ ಮಾಡಿಕೊಂಡ್ರೆ ಅದು ಸಾಕು ವೀಕ್ಷಕರೇ. ಈ ಸಂಚಿಕೆ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಹಾಗೂ ಉಪಯುಕ್ತ ಆಯಿತು ಅಂತ ಭಾವಿಸ್ತೀನಿ. ಇಷ್ಟು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಂದಿನಂತೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಕೃಷ್ಣ ವಂದೇ ಜಗದ್ಗುರು.